ನಮಸ್ಕಾರ ಸಿಂಹರಾಶಿ ವೀಕ್ಷಕರೇ, ಸ್ವಾಗತ ರಾಶಿಯ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಂಹರಾಶಿ ವೀಕ್ಷಕರೇ, ನಿಮ್ಮ ಈ ಇಂದಿನ ದಿನ ಭವಿಷ್ಯ ಹೇಗಿದೆ ಎಂದು ನೋಡೋಣ ಬನ್ನಿ. ನವೆಂಬರ್ 23ರ ದಿನ ಭವಿಷ್ಯ. ನಾಳೆ ಸಿಂಹ ರಾಶಿಯವರ ಮನಃಶಕ್ತಿ, ಧೈರ್ಯ ಮತ್ತು ಸ್ಪಷ್ಟತೆಯಿಂದ ತುಂಬಿರುತ್ತೀರಿ. ನಿಮ್ಮ ಮಾತುಗಳಿಗೆ ಗೌರವ ಸಿಗುವ ದಿನ. ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಮನಸ್ಸಿನ ಬೆಂಬಲ ಇದ್ದಂತೆ ಭಾವವಾಗುತ್ತದೆ. ಕೆಲಸವಾಗಲಿ, ಮನೆಯ ವಿಚಾರವಾಗಲಿ, ನೀವು ಮಾಡುವ ಕಾರ್ಯಗಳಿಗೆ ಒಳ್ಳೆಯ ಸ್ಪಂದನೆ ಸಿಗುತ್ತದೆ. ಪ್ರೀತಿಯ ವಿಷಯದಲ್ಲಿ ನಾಳೆ ಮೃದು ಹಾಗೂ ಹಿತವಾದ ದಿನ. ಒಬ್ಬರನ್ನೊಬ್ಬರು ಅರ್ಥೈಸಿಕೊಳ್ಳುವ ಶಕ್ತಿ ಇಂದು ಹೆಚ್ಚಾಗುತ್ತದೆ. ಸಂಬಂಧದಲ್ಲಿ ಇದ್ದವರಿಗೆ ಸಣ್ಣ ತಪ್ಪುಗಳು ಸುಲಭವಾಗಿ ಸರಿಯಾದ ದಾರಿಗೆ ಬರುತ್ತವೆ. ಏಕಾಂಗಿಯಾಗಿದ್ದವರಿಗೆ ಹೊಸ ಪರಿಚಯ ಅಥವಾ ಮನಸ್ಸಿಗೆ ಹಚ್ಚುವ ವ್ಯಕ್ತಿ ಭೇಟಿ ಸಂಭವಿಸಬಹುದು. ಪ್ರೀತಿಯಲ್ಲಿ ಅಹಂಕಾರ ಅಥವಾ ಕಿಡಿಕಾರ ಮಾತು ತಪ್ಪಿಸಿದರೆ ದಿನ ಸುಲಭವಾಗಿ ಸಾಗುತ್ತದೆ. ಇನ್ನು ಹಣದ ಬಗ್ಗೆ. ಹಣದ ವಿಷಯದಲ್ಲಿ ನಾಳೆ ಸ್ಥಿರತೆಯ ಜೊತೆಗೆ ಲಾಭದ ಸೂಚನೆಯೂ ಇದೆ. ನಾಳೆ ಹಳೆಯ ಬಾಕಿ ಹಣ ತಲುಪುವ ಸಾಧ್ಯತೆ ಹೆಚ್ಚಾಗಿದೆ. ಮಧ್ಯಾಹ್ನದ ವೇಳೆಯಲ್ಲಿ ಹಣ ಸಂಬಂಧಿಸಿದ ಕಾರ್ಯಗಳು ಯಶಸ್ವಿನ ಕಡೆ ಸಾಗುತ್ತವೆ. ಆದರೆ ಸಂಜೆ ವೇಳೆಗೆ ಅನಾವಶ್ಯಕ ವೆಚ್ಚ ತಲೆದೂರಬಹುದಾದ್ದರಿಂದ ಖರ್ಚು ಮಾಡುವಾಗ ಜಾಗ್ರತೆ ಅವಶ್ಯಕತೆ. ಉದ್ಯೋಗದ ಕ್ಷೇತ್ರದಲ್ಲಿ ನಾಳೆ ನಿಮ್ಮ ಪ್ರಯತ್ನಗಳಿಗೆ ಮೆಚ್ಚುಗೆ ಸಿಗುವವು. ಮೇಲಿನ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಗಮನಿಸುವವರು. ಹೊಸ ಜವಾಬ್ದಾರಿಗಳು, ಅವಕಾಶಗಳು ಬಂದರೂ ಅದು ನಿಮಗೆ ಅನುಕೂಲಕರವಾಗಿರುತ್ತದೆ. ಸ್ವ ಉದ್ಯೋಗಗಳಿಗೆ ಜೊತೆಗಿನ ಸಭೆಗಳು ಮತ್ತು ಮಾತುಕತೆಗಳು ಇಂದು ಸುಂದರವಾಗಿ ನಡೆದುಕೊಳ್ಳುವ ಕೆಲಸಕ್ಕೆ ನೆರವಾಗುವ. ವ್ಯಾಪಾರ ವ್ಯವಹಾರ ನಡೆಸುವವರಿಗೆ ನಾಳೆ ಒಳ್ಳೆಯ ಚಲನವಲನ ಇರುವ ದಿನ. ಹೊಸ ಗ್ರಾಹಕರು ತಲುಪುವ ಸೂಚನೆ ಇದೆ. ಹಣದ ಲೆಕ್ಕಾಚಾರಗಳು ಸರಿಯಾಗಿ ಮುನ್ನಡೆಯುತ್ತವೆ. ಹೊಸ ಒಪ್ಪಂದಗಳನ್ನು ನಿಶ್ಚಿತಪಡಿಸಲು ಇದು ಸಾಧಕ ದಿನ. ಪಾಲುದಾರರ ಜೊತೆಗೆ ಮಾತನಾಡುವಾಗ ಇಂದು ಒಗ್ಗಟ್ಟು ಹೆಚ್ಚಾಗುತ್ತದೆ. ಇನ್ನು ಆರೋಗ್ಯದ ಬಗ್ಗೆ.
ಆರೋಗ್ಯದ ದೃಷ್ಟಿಯಿಂದ ನಾಳೆ ಸಾಮಾನ್ಯವಾಗಿ ಉತ್ತಮ. ಬೆಳಗ್ಗೆ ಚುರುಕಾಗಿ ಕಾಣಿಸಿಕೊಳ್ಳುತ್ತೀರಿ, ಆದರೆ ಸಂಜೆ ವೇಳೆಗೆ ಸ್ವಲ್ಪ ದಣಿವು ಅಥವಾ ತಲೆಯ ಒತ್ತಡ ಕಾಣಿಸಿಕೊಳ್ಳಬಹುದು. ನೀರು ಹೆಚ್ಚು ಕುಡಿಯುವುದರಿಂದ ಮತ್ತು ಸ್ವಲ್ಪ ವಿಶ್ರಾಂತಿ ನೀಡುವುದರಿಂದ ಆರೋಗ್ಯ ಸಮತೋಲನವಾಗಿ ಇರುತ್ತದೆ. ಕುಟುಂಬದಲ್ಲಿ ನಾಳೆ ಶಾಂತಿಯು ಒಗ್ಗಟ್ಟು ಇರುತ್ತವೆ. ಮನೆಯವರ ಜೊತೆ ಮಾತನಾಡಲು, ನಿರ್ಧಾರಗಳಿಗೆ ತಲುಪಲು ಮತ್ತು ಮನೆಯಿಂದ ಸಂಬಂಧಿಸಿದ ಕೆಲಸಗಳನ್ನು ಮುಗಿಸಲು ಇದು ಸರಿಯಾದ ದಿನ. ಹಿರಿಯರ ಸಲಹೆ ನಿಮಗೆ ಇಂದು ಮಾರ್ಗದರ್ಶನ ನೀಡುವಂತೆ ಕಂಡುಬರುತ್ತವೆ. ಇನ್ನು ನಿಮ್ಮ ಮುಖ್ಯ ಮಾಹಿತಿ, ಅದೃಷ್ಟದ ಮಾಹಿತಿ. ಶುಭ ಸಂಖ್ಯೆ 139. ಈ ಸಂಖ್ಯೆ ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸು ತರಲಿದೆ. ಶುಭ ಬಣ್ಣಗಳು ಗೋಲ್ಡನ್ ಮತ್ತು ಕಿತ್ತಳೆ. ಮನಸ್ಸಿಗೆ ಧೈರ್ಯ, ಶಕ್ತಿ ಮತ್ತು ಆತ್ಮವಿಶ್ವಾಸ ತುಂಬುತ್ತದೆ. ಶುಭ ಸಮಯ ಬೆಳಗ್ಗೆ 10ರಿಂದ ಮಧ್ಯಾಹ್ನ 1ರವರೆಗೂ. ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಉತ್ತಮ ಫಲ ಸಿಗುತ್ತದೆ. ಶುಭ ದಿಕ್ಕು ಆಗ್ನೇಯ. ಕಾರ್ಯಗಳಲ್ಲಿ ಯಶಸ್ವಿನ ದಾರಿಯನ್ನು ತರುತ್ತದೆ.